ನಮಸ್ಕಾರ ರೈತ ಬಾಂಧವರೇ, ಟೆಕ್ ಇನ್ Agriculture ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ಅಡಿಕೆ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ಕುಮಟಾದಲ್ಲಿ ಚಾಲಿ ಅಡಿಕೆಗೆ ಗರಿಷ್ಠ ಬೆಲೆ 42,798 ರೂಗಳು, ಮಾದರಿ ಬೆಲೆ 40,639 ರೂಗಳು. ಕುಮಟಾದಲ್ಲಿ ಹೊಸ ಚಾಲಿ ಅಡಿಕೆಗೆ ಗರಿಷ್ಠ ಬೆಲೆ 42,299 ರೂಗಳು, ಮಾದರಿ ಬೆಲೆ 39,859 ರೂಗಳು. ಕುಂದಾಪುರದಲ್ಲಿ ಹಳೆ ಚಾಲಿ ಅಡಿಕೆಗೆ ಗರಿಷ್ಠ ಬೆಲೆ 52,500 ರೂಗಳು, ಮಾದರಿ ಬೆಲೆ 50,000 ರೂಗಳು. ಕುಂದಾಪುರದಲ್ಲಿ ಹೊಸ ಚಾಲಿ ಅಡಿಕೆಗೆ ಗರಿಷ್ಠ ಬೆಲೆ 48,500 ರೂಗಳು, ಮಾದರಿ ಬೆಲೆ 47,000 ರೂಗಳು. ಶಿವಮೊಗ್ಗದಲ್ಲಿ ರಾಶಿ ಅಡಿಕೆಗೆ ಗರಿಷ್ಠ ಬೆಲೆ 57,501 ರೂಗಳು, ಮಾದರಿ ಬೆಲೆ 56,000 ರೂಗಳು. ಶಿವಮೊಗ್ಗದಲ್ಲಿ ಬೆಟ್ಟಡಿಕೆಗೆ ಗರಿಷ್ಠ ಬೆಲೆ 60,220 ರೂಗಳು, ಮಾದರಿ ಬೆಲೆ 59,669 ರೂಗಳು. ಶಿವಮೊಗ್ಗದಲ್ಲಿ ಗೊರಬಲು ಅಡಿಕೆಗೆ ಗರಿಷ್ಠ ಬೆಲೆ 30,209 ರೂಗಳು, ಮಾದರಿ ಬೆಲೆ 28,099 ರೂಗಳು. ಶಿವಮೊಗ್ಗದಲ್ಲಿ ಸರಕು ಅಡಿಕೆಗೆ ಗರಿಷ್ಠ ಬೆಲೆ 97,396 ರೂಗಳು, ಮಾದರಿ ಬೆಲೆ 80,009 ರೂಗಳು. ಕುಮಟಾದಲ್ಲಿ ಚಿಪ್ಪು ಅಡಿಕೆಗೆ ಗರಿಷ್ಠ ಬೆಲೆ 29,989 ರೂಗಳು, ಮಾದರಿ ಬೆಲೆ 26,749 ರೂಗಳು. ಕುಮಟಾದಲ್ಲಿ ಕೋಕಾ ಅಡಿಕೆಗೆ ಗರಿಷ್ಠ ಬೆಲೆ 22,359 ರೂಗಳು, ಮಾದರಿ ಬೆಲೆ 20,419 ರೂಗಳು. ಮಂಗಳೂರಲ್ಲಿ ಕೋಕಾ ಅಡಿಕೆಗೆ ಗರಿಷ್ಠ ಬೆಲೆ 28,500 ರೂಗಳು, ಮಾದರಿ ಬೆಲೆ 28,000 ರೂಗಳು. ಧನ್ಯವಾದಗಳು.